ಕಾಂತರಾಜ್ ಅವರೇ, ಮೊದಲನೇ ಸಂಚಿಕೆಯಲ್ಲಿ ನಿಮ್ಮ ಅಭಿನಯ ಹಾಗೂ ಸಿನಿಮಾದ ಅನುಭವಗಳನ್ನು ಹೇಳಿದ್ರಿ. ಅದರ ನಂತರ ನಿಮ್ಮ ಈ ಕ್ಯಾಲೆಂಡರ್ 10,000 ವರ್ಷಗಳ ಕ್ಯಾಲೆಂಡ್ರು, ಅಲ್ಲಿ ಕೂಡ ನಿಮಗಾದಂಥ ಸಿಹಿ ಕಹಿ ಅನುಭವಗಳನ್ನೆಲ್ಲ ಹೇಳ್ಕೊಂಡಿದ್ದೀರಿ. ಇವತ್ತು ದೊಡ್ಡ ಪಿಡುಗಾಗಿ ಕಾಡ್ತಾ ಇರುವಂಥ ಒಂದು ತೊಂದರೆ ಅಂದರೆ ಈ ಸೈಬರ್ ಕ್ರೈಮು. ಪ್ರತಿ ದಿವಸ ಪೇಪರ್ ತೆಗೆದ್ರೆ ಸಾಕು, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೋತಾ ಇದ್ದಾರೆ. ಜಸ್ಟ್ ಒಂದು ಸಣ್ಣ ನೆಗ್ಲಿಜೆನ್ಸಿಂದ ನಾವು ಕಷ್ಟಪಟ್ಟು ಬೆವರು ಹರಿಸಿ ದುಡ್ದಂಥ ದುಡ್ಡು ಯಾರ್ದೋ ಪಾಲಾಗ್ತಾ ಇದೆ. ಆಮೇಲೆ ಸರ್ಕಾರಗಳೇ ಕೈ ಚೆಲ್ಲಿ ಕೂತ್ಬಿಟ್ಟಿದ್ದಾವೆ, ಏನೂ ಮಾಡೋಕ್ಕಾಗದೇ ಇರೋವಂಥದ್ದು.
ಹೌದು
ಅಂದರೆ ಒಂದು ಸಮಯದ ಒಳಗೆ ನೀವೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೊಂದು ಸಹಾಯವಾಣಿ ಮಾಡಿದ್ದಾರೆ, ಕೊಟ್ಟರೆ ಕೆಲವು ಸಾರಿ ನಿಮ್ಮ ದುಡ್ಡು ರಿಕವರಿ ಆಗೋ ಅವಕಾಶ ಇರುತ್ತೆ. ಇನ್ನು ಕೆಲವು ಸಾರಿ ನಾವು ಚಾಪೆ ಕೆಳಗಡೆ ತೂರಿದ್ರೆ ಅವರು ರಂಗೋಲಿ ಕೆಳಗಡೆ ತೂರ್ತಾರೆ ಅಂತ ನಾವು ಹೋಗೋ ಅಷ್ಟರೊಳಗಡೆ ಅವ್ರು ಜಾಗ ಖಾಲಿ ಮಾಡ್ಕೊಂಡು ಹೊರಟೋಗಿರ್ತಾರೆ. ಇಂಥ ಅನುಭವಗಳಾಗ್ತಾ ಇದೆ. ಅದಕ್ಕೆ ಆ ರೀತಿಯಾಗಿ ಸಂತ್ರಸ್ತರನ್ನು ಜೊತೆಗೆ ಫೈಟ್ ಮಾಡಿ ಗೆದ್ದವರನ್ನು ಇಬ್ಬರನ್ನೂ ಕರೆಸಿ ಇಲ್ಲಿ ಮಾತಾಡಬೇಕು ಅಂತ ನಾವು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಹಾಗಾಗಿ ಕೆಲವರು ಬಂದು ಈಗಾಗಲೇ ತಮ್ಮ ಅನುಭವಗಳನ್ನು ಹೇಳಿದ್ದಾರೆ. ನೀವು ಸಹ ಒಂದು ಸಣ್ಣ ಮೋಸಕ್ಕೆ ಒಳಗಾಗಿದ್ದೀರಿ. ಇಲ್ಲಿ ಮೊತ್ತ ಎಷ್ಟು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾಕೆಂದರೆ ಇವತ್ತು ನಿಮಗೆ 5,000 ರೂಪಾಯಿ ಲಾಸ್ ಆಗಿರ್ಬೋದು.
ಹೌದು,
ಅದೇ ನಾವು ಆ ಒಂದು ಎಚ್ಚರಿಕೆಯಿಂದ ಇದ್ದರೆ ನಾಳೆ ನಮಗೊಂದು 50,000 ಲಾಸ್ ಆಗುವಂಥ ಅವಕಾಶ ತಪ್ಪು ಹೋಗ್ಬೋದು. ಅದನ್ನು ನಾವು ನೋಡಬೇಕು. ಅದಕ್ಕೋಸ್ಕರವಾಗಿ ಯಾರು ಕಷ್ಟಕ್ಕೆ ಒಳಗಾಗಿದ್ದಾರೋ ಅವರ ಅನುಭವವನ್ನು ಹೇಳಿದ್ರೆ ಅವರು ಎಲ್ಲಿ ತಪ್ಪು ಮಾಡಿದ್ದಾರೆ, ನಾವು ಎಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಈಗ ಒಂದು ಊರಲ್ಲಿ ನೀವು ಹೊಳೆಗೆ ಹೋಗ್ತೀರಿ, ಅದು ಗೊತ್ತಿಲ್ಲದೆ ಇರೋ ಊರು, ಅಲ್ಲಿ ನೀವು ಈಜೋದಕ್ಕೆ ನೀರು ನೋಡೋದಕ್ಕೆ ಸಮತಟ್ಟಾಗಿ ಕಾಣಿಸುತ್ತೆ. ಎಲ್ಲಿ ಆಳ ಇದೆ, ಎಲ್ಲಿ ಕೆಸರಿದೆ ನಿಮಗೇನು ಗೊತ್ತು?
ಗೊತ್ತಾಗಲ್ಲ, ಗೊತ್ತಾಗಲ್ಲ.
ಅದಕ್ಕೆ ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಅಥವಾ ಯಾರೋ ತಿಳಿದವ್ರು ಹೇಳ್ತಾರೆ ಆ ಕಡೆ ಹೋಗಬೇಡ್ರಿ, ಅಲ್ಲಿ ಆಳ ಇದೆ ಅಂತ. ಹಾಗೆ ಇಲ್ಲೂ ಅಷ್ಟೇ, ಇಂಥ ಒಂದು ಕೆಲಸನ ಮಾಡಬೇಡಿ. ಯಾಕೆಂದರೆ ಇವತ್ತೆಲ್ಲವೂ ಮೊಬೈಲಲ್ಲಿ ಬಂದ್ಬಿಟ್ಟಿದೆ.
ಹೌದು
ಆ ಮೊಬೈಲಲ್ಲಿ ನಾವು ಆಪ್ರೇಟ್ ಮಾಡುವಾಗ ಹುಷಾರಾಗಿರ್ರಿ, ಇಂಥದ್ದು ಬಂದಾಗ ಹುಷಾರಾಗಿರಿ ಅಂತ ಹೇಳಿದ್ರೆ, ಯಾಕೆಂದರೆ ಇನ್ನು ಮುಂದೆ ಪೀಳಿಗೆ ಬೆಳೀತಾ ಇರುತ್ತೆ, ಪ್ರಪಂಚ ಇರುತ್ತೆ, ನಾವು ನೀವು ಇಲ್ಲದೆ ಇರ್ಬೋದು.
ಹೌದು
ಆದರೆ ಅದನ್ನು ಬಳಸುವವರು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಮುಖ್ಯ ಆಗುತ್ತೆ. ಅದಕ್ಕಾಗಿ ನಿಮ್ಮ ಅನುಭವವನ್ನು ಈಗ ಕೇಳ್ತಾ ಇದ್ದೀನಿ.
ಸರ್, ಅದು 4 ಅನುಭವ ಆಗಿದೆ.
ಹ್ಞೂ
ಮೊದಲನೇ ಸರಿ ನಮ್ಮ ವೈಫು ಬೋಟಿಕ್ ಇದೆ, ಪಾರ್ಲರು ಬೋಟಿಕ್ ಎರಡೂ ಇರೋದ್ರಿಂದ ಸೀರೆ ಬಟ್ಟೆ ವ್ಯಾಪಾರಗಳು ತುಂಬ ಮಾಡ್ತೀವಿ.
ಹಾಂ ಹಾಂ
ಚೈನಾದಿಂದ ಒಂದು ಆಫರ್ ಬಂತು, ಒಂದು ಪ್ಯಾಂಟ್ 2 ರೂಪಾಯಿ, ಒಂದು ಶರ್ಟ್ 1 ರೂಪಾಯಿ, ಈ ಥರ ಆಫರ್ಗಳು ಬಂತು.
ಹಾಂ ಚೈನಾದಿಂದ.
ಚೂಡಿದಾರ್ ಚೈನಾದವರು ಒಂದು ಆ್ಯಡ್ ಕೊಟ್ಟರು ಫೇಸ್ಬುಕ್ಕಲ್ಲಿ, ಆನ್ಲೈನಲ್ಲಿ ಕೊಟ್ಟರು, ಫೇಸ್ಬುಕ್ಕಲ್ಲಿ ಬಂತು, ಆನ್ಲೈನಲ್ಲೂ ಬಂತು.
ಹ್ಞೂ ಹ್ಞೂ ಹ್ಞೂ
ನಾವು ತುಂಬ ಆಸೆ ಬಿದ್ದು ನಾವು ನಮ್ಮ ಮಿಸ್ಸಸ್ ಫ್ರೆಂಡ್ಸ್ ಎಲ್ಲ ಸೇರಿ, ನನ್ನ ಮಗ ನನ್ನ ಮಗಳು ಎಲ್ಲರೂ ಸೇರಿ ಒಂದು 30,000 ರೂಪಾಯಿ ಆರ್ಡ್ರ್ ಪ್ಲೇಸ್ ಮಾಡಿಬಿಟ್ವಿ.
ಹ್ಞೂ ಆನ್ಲೈನ್ ಆರ್ಡರ್ ಪ್ಲೇಸ್ ಮಾಡಿದ್ರಿ.
ಆನ್ಲೈನ್ order. ಅದು ಅವ್ರದ್ದು ಕಂಡೀಷನ್ ಏನಂದರೆ ಫಸ್ಟ್ ಪೇಮೆಂಟ್ ಮಾಡಬೇಕು.
ಹಾಂ ಹಾಂ
ಅದು ನಮಗೆ ಫಸ್ಟ್ ಅನುಭವ ಆಗಿದ್ದು.
ಹಾಂ ಹಾಂ
ಅದು ಇವತ್ತರೆಗೂ ಬಂದಿಲ್ಲ. ಒಂದೇ ಸರಿ ಅಷ್ಟು ಲಾಟ್ ಬರುತ್ತೆ, ಹೆಂಗೆ ಕಳಿಸೋಣದು ಗೊತ್ತಿಲ್ಲ.
ಹಾಂ
ನಾವೇನೋ ಒಂದು ಇದರಲ್ಲಿ ನಮ್ಮದೊಂದು 3,000 ಹೋಯ್ತಿರಲಿಲ್ಲ, 30,000ದಲ್ಲಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು 30,000 ರೂಪಾಯಿವರೆಗೂ ಒಂದೇ ಆರ್ಡ್ರ್ ಮಾಡಿದ್ವಿ.
ಹ್ಞೂ
ಅವ್ರು ಚೈನಾಯಿಂದ ಕಳಿಸ್ತಾರೆ ಅಂದ್ಬಿಟ್ಟು. ಅದು ಫಸ್ಟು ಫ್ರಾಡ್ ಆಗಿದ್ದು ನಮಗೆ ನಮ್ಮ ಲೈಫಲ್ಲಿ.
ಹಾಂ ಹಾಂ ಹಾಂ
ಆನ್ಲೈನ್ ಫ್ರಾಡ್ ಅಂತ ಕರಿತೀವಲ್ಲ, ಅದು ಫಸ್ಟು ಫ್ರಾಡ್ ಆಯಿತು.
ಹ್ಞೂ
ಏನು ಒಂದು ಚೂಡಿದಾರು ಬರೀ 2 ರೂಪಾಯಿ 3 ರೂಪಾಯಿ ಅಂದರೆ ಯಾರು ತೊಗೊಳಕ್ಕೆ ಇಷ್ಟ ಬೀಳಲ್ಲ, ಎಲ್ಲರೂ ಇಷ್ಟ ಬೀಳ್ತೀವಿ. ನಮ್ಮದು ಬಟ್ಟೆ ಪಾರ್ಲರ್ ಇದೆ, ನಾವು ಸೇಲ್ ಮಾಡ್ತೀವಿ. ಅದು ತುಂಬ ದೊಡ್ಡ ಮಟ್ಟದಲ್ಲೇ ಇದಾಯಿತು.
ಹ್ಞೂ
ಅವಾಗ ಸ್ವಲ್ಪ ಹುಷಾರಾಗಿದ್ವಿ ನಾವು.
ಹ್ಞೂ ಹ್ಞೂ
ಆದರೂ ನಾವು ತಂಟೆಗೆ ಹೋಗ್ತಿರ್ಲಿಲ್ಲ.
ಹ್ಞೂ
ಬಟ್ ನಾನು ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಿರ 3 ಪ್ಯಾಂಟ್ 1,000 ರೂಪಾಯಿಗೆ ತುಂಬ ಚೆನ್ನಾಗಿದೆ ಅಂತೇಳಿ ಸೆಕೆಂಡ್ ಟೈಮ್ ನಾನು ಆದೆ.
ಹ್ಞೂ
1,000 ರೂಪಾಯಿ ಅದೇ ಕ್ಯಾಶಾಗಿ ಕೊಟ್ಬಿಡ್ಬೇಕು ಫಸ್ಟು.
ಹ್ಞೂ
ಕ್ಯಾಶ್ ಆನ್ ಡೆಲಿವರಿ ತೊಗೊಳೋದಿಲ್ಲ ಅವಾಗ.
ಹಾಂ ಹಾಂ ಹಾಂ
ಕ್ಯಾಶ್ ಕೊಟ್ಟರೆ ನಿಮ್ಗೆ ಕಳಿಸ್ತೀವಿ ಅಂದರು. ಇವತ್ತಿನವರೆಗೂ ಅದು ಕಳಿಸಿಲ್ಲ ಸರ್. ಅದು ಎರಡನೇ ಮೋಸ ಆಯಿತು.
ಹ್ಞೂ ಹ್ಞೂ
ಭಾಳ ಹುಷಾರಾಗ್ಬಿಟ್ಟೆ. ಇನ್ನಿದು ಸವಾಸನೆ ಬೇಡ, ಏನು ಬೇಡ, ಇದು ನಮಗೆ ಆನ್ಲೈನ್ ಸವಾಸನೆ ಬೇಡ, ಇದು ಹೇಳೋದೊಂದು ಮಾಡೋದೊಂದು.
ಹ್ಞೂ
ಆ ಫೇಸ್ಬುಕ್ಕಲ್ಲಂತೂ ಸಿಕ್ಕಾಪಟ್ಟೆ ಯಾರಾದರೂ ಹೆಸ್ರು ಹಾಕೊಂಡು ಮಾಡ್ತಾರೆ. ನಾವು ಕ್ಯಾಶ್ ಆನ್ ಡೆಲಿವರಿ ಅಂದರೆ ತೊಗೊಳೋದಿಲ್ಲ, ಕ್ಯಾಶ್ ಅಂದರೆ ತೊಗೊಳ್ತಾರೆ ಮತ್ತು ಮೋಸ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಥರದಲ್ಲೇ ಇರಬೇಕಾದ್ರೆ ರೀಸೆಂಟಾಗಿ ಒಂದು ದೊಡ್ಡ ಅನುಭವ ಆಯಿತು. ನಂದು CSC centre ಇದೆ, ಗ್ರಾಹಕರ ಸೇವಾ ಕೇಂದ್ರ ಅಂತ 4 years ಆಯಿತು ನಾನು ಓಪನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಮಗೆ ಆಧಾರ್ ಸರ್ವಿಸ್ ಸೆಂಟ್ರು ಎಲ್ಲ ಮೋದಿಜಿಯವರು ಕಟ್ ಮಾಡಿಬಿಟ್ಟಿದ್ದಾರೆ ಎಲ್ಲ ಥ್ರೋಟ್ ಇಂಡಿಯಾ.
ಹ್ಞೂ
ಮುಂಚೆ ನಮಗೆ ಹೆಸರು ಚೇಂಜ್ ಮಾಡ್ಬೋದಾಗಿತ್ತು, ನೇಮು ಇದು date of birth, address, gender ಎಲ್ಲ ಚೇಂಜ್ ಮಾಡೋ ಅಧಿಕಾರ ಇತ್ತು ಪ್ರೈವೇಟ್ನವ್ರಿಗೆ.
ಹ್ಞೂ ಹ್ಞೂ
ಓನ್ಲಿ ಫಾರ್ ಗೌರ್ಮೆಂಟ್ ಇರಲಿಲ್ಲ, ಪ್ರೈವೇಟ್ ಪ್ಲಸ್ ಗೌರ್ಮೆಂಟ್ ಎರಡಕ್ಕೂ ಪರ್ಮಿಷನ್ ಇತ್ತು.
ಹ್ಞೂ
ಯಾವಾಗ ಇದು ಉಗ್ರಗಾಮಿಗಳ ಕಾಟ ಶುರುವಾಯಿತೋ ಇದನ್ನೆಲ್ಲ ತೆಗೆದುಬಿಟ್ರು.
ಹ್ಞೂ
ಅದ್ರಲ್ಲಿ BC ಅಂತ ಒಂದಿದೆ, BCನಲ್ಲಿ ಮೊಬೈಲ್ ನಂಬರ್ ಚೇಂಜ್ ಮಾಡೋ ಒಂದು ಅವಕಾಶ ಇತ್ತು.
ಹ್ಞೂ
ಅದು ಈಗ ಅದು ತುಂಬ ಡಿಫಿಕಲ್ಟಿ ಆಗಿಬಿಟ್ಟಿದೆ. CSC centre ಇತ್ತಲ್ಲ, ಆಧಾರ್ ಕಾರ್ಡ್ ಸಿಂಬಲ್ ಎಲ್ಲ ಇರುತ್ತೆ, ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸಿಂಬಲ್ಗಳಿರುತ್ತೆ.
ಹ್ಞೂ
ಸರಿ, ಒಬ್ಬ ಫೋನ್ ಮಾಡ್ದ, ಈ ಥರ ಇದೆ, ನೀವು 1933 ರೂಪಾಯಿ ಕಟ್ಬಿಡಿ, ನಿಮಗೆ ಪರ್ಮಿಷನ್ ಕೊಡ್ತಾಯಿದ್ದೀವಿ. ಯಾಕೆ BC exam ನಾನು ಪಾಸ್ ಆಗಿದೆ ಆಲ್ರೆಡಿ.
ಹಾಂ ಹಾಂ ಹಾಂ
BC exam ಕಟ್ಟಿ ಪಾಸ್ ಆಗಿದೆ, IBB ಅಂತ ಬರುತ್ತೆ ಒಂದು, ಅದು ಎಕ್ಸಾಮ್ ಪಾಸ್ ಆಗಿದೆ.
ಹ್ಞೂ
CSC centre licence ತೊಗೊಂಡಿದ್ದೀನಿ, 4 years ಆಯಿತು.
ಹ್ಞೂ
ಗ್ರೂಪಲ್ಲಿ ಹಾಕ್ತಾಯಿದ್ರು, ಯಾರು ಮೋಸ ಹೋಗ್ಬೇಡಿ ಮೋಸ ಹೋಗ್ಬೇಡಿ. ನನಗೆ ಅಷ್ಟು ತಲೆ ಓಡಲಿಲ್ಲ. ಇದು government symbol, Aadhaar card symbol ಬಂದಿದೆ, ಸೆಂಟ್ರಲ್ ಗೌರ್ಮೆಂಟು ಆಧಾರ್ ಕಾರ್ಡಲ್ಲಿ ಪರ್ಮಿಷನ್ ಇದೆ ನಿಮಗೆ, ಹೆಸರು, ಡೇಟ್ ಆಫ್ ಬರ್ತು, ಜೆಂಡರ್ ಎಲ್ಲ ಚೇಂಜ್ ಮಾಡ್ಬೋದು ನೀವು, ಮೊಬೈಲ್ ನಂಬರು ಚೇಂಜ್ ಮಾಡೋಂತ ಬಂತು.
ಹ್ಞೂ
ಸೆಂಟ್ರಲ್ ಗೌರ್ಮೆಂಟಿಂದ ಫೋನ್ ಬಂದಿದೆ ಅಂತ ನಾನು ತಿಳ್ಕೊಂಡು ಪ್ರೊಸೀಡಿಂಗ್ ಅದೇ.
ಹ್ಞೂ
1933 ರೂಪಾಯಿ ತಾನೇ ಆ ಕಡೆ ಅಂತ ಕಟ್ಬಿಟ್ಟು
ಅಂದರೆ ನಿಮ್ಮ ಈ ಗ್ರಾಹಕರ ಸೇವಾ ಕೇಂದ್ರಕ್ಕೆ ಆ ಅಧಿಕಾರನ ಕೊಡ್ತಾರೆ ಅವರು.
ಕೇಂದ್ರದಲ್ಲಿ ಕೊಡ್ತಾರೆ.
ಕೊಡೋದಕ್ಕೆ ಇಷ್ಟು ದುಡ್ಡು ಕೊಡಿ ಅಂತ.
ಕೊಡೋದಕ್ಕೆ ಇಷ್ಟು ಫೀಸ್ ಕಟ್ಟಿ.
ಅದು ಮುಂಚೆ ಇತ್ತು ಅಧಿಕಾರ ಇತ್ತು, ಆಮೇಲೆ ಕ್ಯಾನ್ಸಲ್ ಮಾಡಿದರು.
ಮುಂಚೆ ಇತ್ತು ಅಧಿಕಾರ. ಮೋದಿಯವರೆಲ್ಲ ಪ್ರೈವೇಟ್ನವ್ರಿಗೆ ಅಡ್ರೆಸ್ ಅಂದ್ಬಿಟ್ಟು ಇನ್ನೆಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಈಗ ಸೆಂಟ್ರಲ್ ಗೌರ್ಮೆಂಟವರು ಯಾರಿಗೂ ಅಧಿಕಾರ ಕೊಟ್ಟಿಲ್ಲ, ಓನ್ಲಿ ಫಾರ್ ಬೆಂಗಳೂರನ್ನು, Karnataka ವನ್ನು, ಗ್ರಾಮವನ್ನು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಹಾಂ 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 ಹ್ಞೂ.
ಅದು ಕೆಲವು ರಿಸ್ಟ್ರಿಕ್ಷನ್ಸು ಇದೆ ಅದರಲ್ಲಿ.
ಹಾಂ ಹಾಂ
ಅದು ನಾನು ಲೈಸೆನ್ಸ್ ಇದೆಯಲ್ಲ ತೊಗೊಂಡು ಕೊಡ್ತಾ ಅವರೇ ಅವರೇ ಫೋನ್ ಮಾಡಿ ಕೊಡ್ತೀರಿ ಆದಮೇಲೆ ನಾನು ಪ್ರಯತ್ನ ಪಟ್ಟರು ಪ್ರಯತ್ನ ಆಗಲಿಲ್ಲ. ತುಂಬ ಜನಕ್ಕೆ ಕಾಂಟ್ಯಾಕ್ಟ್ ಮಾಡಿ ಎಕ್ಸಾಮ್ ಪಾಸ್ ಆದರೂ ನನಗೆ ಸಿಕ್ಕಿರಲಿಲ್ಲ.
ಹಾಂ. ಹ್ಞೂ
ಅದಲ್ಲದೆ ಅದು ಈ ಟ್ರಾನ್ಸಾಕ್ಷನ್ ಬೇರೆ ಜಾಸ್ತಿ ಆಗಬೇಕು, ಸಿಕ್ಕಾಪಟ್ಟೆ ರೂಲ್ಸು, ಅದು ಕೆಟ್ಟು ಕರ್ಮಕಾಂಡ ಆಗಿಬಿಟ್ಟಿದೆ. ಬೆಂಗಳೂರಂತೂ CS centre ತುಂಬ ಇದಾಗ್ಬಿಟ್ಟಿದೆ ಅದು.
ಹ್ಞೂ
ಬಟ್ ಏನೋ ನಡ್ಕೊಂಡು ಹೋಗ್ತಿದೆ, ನಡ್ಕೊಂಡು ಹೋಗ್ತಿದೆ. ಅದು ಕೊಟ್ಟರಲ್ಲ ಅಂದ್ಬಿಟ್ಟು ಲೈಸೆನ್ಸು 1333 ರೂಪಾಯಿ. ಅದು ಯಾವ ಥರ ಅಂದರೆ ನಮ್ಮದು ಪಾಸ್ವರ್ಡು ಯೂಸರ್ ನೇಮ್ ಎಲ್ಲ ಕೊಡ್ತಾರೆ, ನಾವು ಓಪನ್ ಮಾಡಬೇಕು, ಅಲ್ಲಿವರೆಗೂ ನಂಬಿಕೆ ಇರುತ್ತೆ ನಮಗೆ.
ಹ್ಞೂ ಹ್ಞೂ
ಯೂಸರ್ ID password ಎಲ್ಲ ಕೊಟ್ಟು ಓಪನ್ ಮಾಡಿ ಸರಿ ಇದೆಯಾ ಎಲ್ಲ ಆನ್ಲೈನ್ ಕಂಪ್ಯೂಟರ್, ನಮ್ಮ ಕಂಪ್ಯೂಟರ್ ಅವರೇ ವರ್ಕ್ ಮಾಡ್ತಾರೆ, ಎಲ್ಲ ತೋರಿಸ್ಕೊಡ್ತಾರೆ. ಎಲ್ಲ ಕಂಪ್ಯೂಟರ್ ತೋರಿಸ್ಕೊಟ್ಬಿಟ್ಟು ನೋಡಿ ನಿಮ್ಮದೊಂದು ವ್ಯಾಲೆಟ್ ಕ್ರಿಯೇಟ್ ಆಗಿದೆ, ನಿಮ್ಮ ವ್ಯಾಲೆಟ್ಗೆ 1933 ರೂಪಾಯಿ ಹಾಕಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಮ್ಮ ಅಕೌಂಟಲ್ಲೇ ಇರುತ್ತಲ್ಲ, ಅವನ ಅಕೌಂಟಲ್ಲಿ ಎಲ್ಲಿ ಅಂತ ಹೇಳ್ಬಿಟ್ಟು ನಾನು ಹಾಕಿದೆ.
ಹ್ಞೂ ಹ್ಞೂ
ವ್ಯಾಲೆಟಲ್ಲಿ ಬರಲಿಲ್ಲ. ಫೋನ್ ಮಾಡಿದೆ, 2 ನಂಬರ್ ಕೊಟ್ಟಿದ್ದರು, ನಂಬರು ನೀವು ಸಕ್ಸಸ್ಫುಲ್ ಅಂದರು, ಎಲ್ಲ ಬಂದು ಮೆಸೇಜ್ ಎಲ್ಲ ಬಂತು.
ಹ್ಞೂ.
ಆ ವ್ಯಾಲೆಟಲ್ಲಿ ಮಾತ್ರ ದುಡ್ಡು ಬಂದಿಲ್ಲ. ಈ ವ್ಯಾಲೆಟಲ್ಲಿ ಬರಬೇಕು ಅಂದರೆ ನೀವಿನ್ನೂ 2,500 ರೂಪಾಯಿ ಕಟ್ಟಬೇಕು, ಅಲ್ಲಿಗೆ ಬರೋದು, ಇಲ್ಲಾಂದ್ರೆ ಬರೋದಿಲ್ಲ, ಇದು ಇದ್ಯಾಕೋ ತೊಂದರೆ ಆಗ್ತಿದೆ ಅಂದರು.
ಓಹೋ. <laughs>
ನನಗೆ ಸ್ವಲ್ಪ ಡೌಟ್ ಹೊಡಿತ್ತು.
ಹಾಂ ಹಾಂ
ತಕ್ಷಣ ಏನು ಮಾಡಿದೆ, ಎರಡನೇ ನಂಬರ್ ಫೋನ್ ಮಾಡಿದೆ, ಏನಂತ, ಇಲ್ಲ sir no worry, this is central government, you must pay, ಇದೆಲ್ಲ ಮೋಸ ಏನೂ ಆಗಲ್ಲ, ಹಾಗೆ ಹೀಗೆ ಅಂತ ಅವನೊಂದಷ್ಟು ಬುದ್ಧಿ ಹೇಳ್ದ ಅವನು.
ಹಾಂ. ಹ್ಞೂ
ನನಗೆ ಅವಂಗೂ ಡೌಟ್ ಹೊಡಿತಾನೇ ಇತ್ತು ನನಗೆ.
ಹ್ಞೂ. ಆದರೂ ಅರ್ಧ ಮನಸ್ಸು.
ಆತ ಕಟ್ಬಿಟ್ಟಿದ್ದೀನಲ್ಲ, ಕಟ್ಬಿಟ್ಟಿದ್ದೀನಿ, ಕಟ್ಬಿಟ್ರೆ ಲೈಸೆನ್ಸ್ ಬಂದುಬಿಡುತ್ತೆ.
1933 ಕಟ್ಬಿಟ್ಟಿದ್ದೀರಿ, ಇನ್ನೊಂದು 2,500 ಕಟ್ಬಿಟ್ರೆ ನಿಮಗೆ ಪರ್ಮಿಷನ್ ಸಿಗುತ್ತೆ.
ಅವನು ಯೂಸರ್ ID ಕೊಟ್ಟಿದ್ದಾನೆ, ಪಾಸ್ವರ್ಡ್ ಕೊಟ್ಟಿದ್ದಾನೆ, ಅವನೇ ಆಲ್ಮೋಸ್ಟ್ ಎಲ್ಲ NEDs ತೊಗೊಂಡೆಲ್ಲ ಕೆಲಸ ಅವನೇ ಮಾಡ್ತಾಯಿದ್ದ.
ಹಾಂ
ನಮ್ಮ ಸಿಸ್ಟಮಲ್ಲಿ ಅವನೇ ಕೆಲಸ ಮಾಡ್ತಾಯಿದ್ದ NEDs ತೊಗೊಂಡ್ಬಿಟ್ಟು ನಂಬಿಕೆ.
ಹಾಂ ಹಾಂ ಹಾಂ
ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಸಿಂಬಲ್ ಇದೆ, ಆಧಾರ್ ಕಾರ್ಡ್ ಅಂತ, ಅದು ಸೆಂಟ್ರಲ್ ಗೌರ್ಮೆಂಟ್ ಸಿಂಬಲ್ಲು.
ಹಾಂ ಹಾಂ
ಏನು ಶತ ಪ್ರಯತ್ನ ನನಗೆ ಒಂದು 2 ಅವರ್ಸ್ ಟೈಮ್ ಕೊಟ್ಬಿಟ್ಟು ನನಗೆ ಇಂಟ್ರೆಸ್ಟ್ ಹೊಟ್ಟೋಯ್ತು, ಬಿಟ್ಬಿಡಿ ಅಂತ.
ಹಾಂ
ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಕಟ್ಟಿ ಕಟ್ಟಿ ಟೈಮ್ ಆಗೋದ್ರೆ ನಿಮಗೆ ಅದು ಆ ದುಡ್ಡು ಹೊಟ್ಟೋಗುತ್ತೆ, ಹಾಗೆ ಹೀಗೆ ಅಂತ.
ಹಾಂ.
1933 ಉಳಿಬೇಕಂದ್ರೆ ನಿಮಗೆ ಟ್ರಾನ್ಸಾಕ್ಷನ್ ಬೇಕಂದರೆ 2,500 ಕಟ್ಟಿ ಅಂತ.
ಹ್ಞೂ
ಸರಿ ಏನೋ ಮಾಡಿ ಹಾಳಾಗೋಗ್ಲಿ ಅಂತ ಹೇಳಿ ಕಟ್ಟಿದೆ.
ಹ್ಞೂ
ಕಟ್ಟಿದ ತಕ್ಷಣ ಎಲ್ಲ ಮೊಬೈಲು ಸ್ವಿಚ್ ಆಫ್,
<laughs>
ವಾಟ್ಸಪ್ ಎಲ್ಲ ಸ್ವಿಚ್ ಆಫ್, ಎಲ್ಲ ಇದು. ಆಮೇಲಿಂದ ಅವ್ನು ಎರಡನೇ ನಂಬರ್ ಇತ್ತಲ್ಲ, ಅವನು ಎಷ್ಟು ಕೆಟ್ಟದಾಗಿ ಮಾತಾಡ್ತಾನೆ ಅಂದರೆ ಅಷ್ಟು ಗರ್ವ, ಏನು ಮಾಡ್ಚೆ ಮಾಡ್ಕೋ ಹೋಗು.
ಹ್ಞೂ. ಅಂದರೆ ಫೋನ್ ರಿಸೀವ್ ಮಾಡ್ತಾರೆ.
ಅವನು ರಿಸೀವ್ ಈಗಲೂ ಮಾಡ್ತಾನೆ. ಈಗ ನೀವು ಫೋನ್ ಮಾಡಿದ್ರೆ ಅವ್ನ ನಂಬರ್ ಇದೆ, ನಾನು ನಿಮಗೆ ಪೆನ್ಡ್ರೈವ್ ಹಾಕೊಂಬಂದಿದ್ದೀನಿ, ಈಗಲೂ ರಿಸೀವ್ ಮಾಡ್ತಾನೆ, ಏನು ಬೇಕಾದ್ರೆ ಮಾಡ್ಕೊ ಅಂತ ನಾನು.
ಓಹೋ. ಹ್ಞೂ. ಎಲ್ಲಿದೆ ಅದು ನಂಬರು ಅಂತ ಗೊತ್ತಾಗುತ್ತೆ ನಿಮಗೆ?
ಅದು ಎಲ್ಲ ಸೈಬರ್ ಕಂಪ್ಲೇಂಟ್ ಕೊಟ್ಟಾಯಿತು, ಸ್ಟೇಷನ್ಗೆ ಕಂಪ್ಲೇಂಟ್ ಆಯಿತು, ಬ್ಯಾಂಕಿಗೆ. ಅದು ಆಶ್ಚರ್ಯ ಏನು ಕೇಳ್ತೀನಿ ಕೇಳಿ, ನಾನು ಎಲ್ಲ ಗೊತ್ತಿರೋದ್ರಿಂದ ಆ ಜಾಡಿ ಹಿಡ್ಕೊಂಡು ಹೋದೆ.
ಹ್ಞೂ ಹ್ಞೂ
ನಂದು ಬ್ಯಾಂಕ್ ಆಫ್ ಬರೋಡ, ಅವ್ನು ಡ್ರಾ ಆಗಿರೋದು ಬ್ಯಾಂಕ್ ಆಫ್ ಬರೋಡನೇ.
ಹ್ಞೂ
ಬ್ಯಾಂಕ್ ಆಫ್ ಬರೋಡ ಮ್ಯಾನೇಜರ್ ಅಯ್ಯರ್ ಬೆಂಗಳೂರು ಚೀಫ್ ಇದ್ದಾರೆ MG ರೋಡಲ್ಲಿ, ಅಲ್ಲೆಲ್ಲ ಕನ್ಸಲ್ಟ್ ಮಾಡಿ, ನಂಗೆ ಗೊತ್ತಿಲ್ಲ ಸರ್, ಆಲ್ರೆಡಿ ನೀವು 1,000 ರೂಪಾಯಿ ನನಗೆ ಮೋಸ ಹೋಗಿದೆ ಪ್ಯಾಂಟಲ್ಲಿ, ಇದು ಎರಡನೇ ಕೇಸ್ ನನಗೆ 5,000 ರೂಪಾಯಿ ನೀವು ಕೊಡಿ, ಅದು ವಿತಿನ್ 24 ಅವರ್ಸ್ ಕಂಪ್ಲೇಂಟ್ ಕೊಡ್ಬೇಕು ನಾವು.
ಹ್ಞೂ ಹ್ಞೂ. ಹಾಂ.
ನಾನು 24 ಅವರ್ಸ್ ಒಳಗೆ ಸೈಬರ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೆ.
ಹ್ಞೂ
ನಂಗೆ ಹೆಂಗಾರು ಮಾಡಿ 5,000 ರೂಪಾಯಿ ಹುಡ್ಕೊಡಿ ನನಗೆ, ಇಲ್ಲ ಅಕೌಂಟ್ ಕೊಡಿ, ನಾನು ಕೇಸ್ ಹಾಕ್ತೀನಿ, ಹೋಮ್ ಬಾಟ್ಸ್ಗೆ ಹೋಗ್ಬಿಟ್ಟು ರಿಸರ್ವ್ ಬ್ಯಾಂಕ್ ಹೋಗಿ ನಾನು ಕಂಪ್ಲೇಂಟ್ ಮಾಡ್ತೀನಿ ಅಂತ.
ಹ್ಞೂ
ನಾನು ನನ್ನ ಟಾರ್ಚರ್ಗೆ ಅವರು ಫುಲ್ ಪ್ರಯತ್ನ ಪಟ್ಬಿಟ್ಟು ಹಂಗಿಂಗು ಮಾಡಿ ಕೊಟ್ಟರು. ಬ್ಯಾಂಕ್ ಆಫ್ ಬರೋಡಲ್ಲಿ ಅವನ ಅಕೌಂಟೇ ಇಲ್ಲ.
ಹ್ಞೂ
ಇನ್ನು ಯಾವ ಥರ ಅವ್ರು ತಲೆ ಓಡಿಸಿ cybercrime ಮಾಡ್ತಿದ್ದಾರೋ ಗೊತ್ತಿಲ್ಲ.
ಹ್ಞೂ
ನಾನು ಡೆಲ್ಲಿಗೆಲ್ಲ ಮೆಸೇಜ್ ಹಾಕಿದೆ, ಮೇಲ್ ಹಾಕಿದೆ, ಸಿಕ್ದವ್ರಿಗೆಲ್ಲ ಮೇಲ್ ಹಾಕಿ, ದಿನ ಬೆಳಿಗ್ಗೆ ಬಂದು ಆಫೀಸ್ ಬಂದು ಪೂಜೆ ಮಾಡಿ ಕಸ ಪೂಜೆ ಮಾಡಿದ್ರೆ ಇದೇ ಕೆಲಸ ಫಸ್ಟ್ ಮೇಲ್ ಹಾಕೋದು ಎಲ್ಲರಿಗೂ.
ಹ್ಞೂ
ಕೊನೆಗೆ ಅಲ್ಲಿ ರಿಸೀವ್ ನಿಮ್ಗೆ ಕೊಟ್ಟಿದ್ದೀನಿ, ಎಲ್ಲನೂ ಸಿಕ್ಕಿದೆ, ಅಕೌಂಟ್ ನಂಬರ್ ಕೂಡ ಸಿಕ್ಕಿದೆ. ಸ್ಟೇಷನಲ್ಲಿ ಹೋಗ್ಬಿಟ್ಟು ಹನುಮಾನ್ ನಗರಲ್ಲಿ ಅವ್ರಿಗೂ ತಲೆ ತಿಂದೆ, ಅದಕ್ಕೆ ಏನು ಸರ್ ಹಿಂಗೆ ಅಂತ. ಸರ್ ಕಾಂತರಾಜ್ ಅವರೇ ಬನ್ನಿ ಕೂತ್ಕೊಳ್ಳಿ ಅಂತ ಕುಣ್ಸಿದ್ರು. 10 ನಿಮಿಷ ಕೂತ್ಕೊಳ್ಳಿ ಅಂದರು. ಯಾಕೆ ಸರ್ ಅಂತಂದೆ. ಕೂತ್ಕೊಳ್ಳಿ ಹೇಳ್ತೀನಿ ಅಂದರು.
ಹ್ಞೂ
ಅವ್ರು ತೆಗೆದು ದಿನಕ್ಕೆ ತೋರಿಸ್ತಾ ಇದ್ದಾರೆ ಸ್ಟೇಷನ್ನಲ್ಲಿ, ನಿಮಗೆ ಬರೀ 5,000 ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಲಕ್ಷ, 1.5 ಲಕ್ಷ, 5 ಲಕ್ಷ, 6 ಲಕ್ಷ, 50,000. ಅವ್ರಿಗೆ ದಿನ ಬೆಳಗ್ಗೆ ಇದೇ ಕಂಪ್ಲೇಂಟ್ಸು.
ಹ್ಞೂ
ಆಮೇಲೆ ಆಶ್ಚರ್ಯ ಏನಪ್ಪ ಅಂದರೆ, ನಾನು ಕಳ್ಕೊಂಡಿದ್ದ ದಿವಸ ಸೇಮ್ ನಂತರ CSC ಸೆಂಟ್ರವರು 12 ಜನ ಕಳ್ಕೊಂಡಿದ್ದಾರೆ ಪೇಮೆಂಟ್.
ಹ್ಞೂ ಓ, ನಿಮ್ಮ ಥರನೇ ಗ್ರಾಹಕರ ಸೇವಾ ಕೇಂದ್ರ ತೆಗೆದಿರೋರು.
ನಮ್ಮ ಥರನೇ ಆಸೆ ಯಾರ್ಯಾರು ಇದ್ದಾರೆ ಸೇವಾ ಕೇಂದ್ರದಲ್ಲಿ ಅವರು,
ಓ, ಅಂದರೆ ಅವ್ರಿಗೂ ಎಲ್ಲ ಫೋನ್ ಮಾಡಿ, ಅಂದರೆ ಅವ್ರಿಗೂ ಇದೇ ನಂಬರಿಂದ ಫೋನ್ಗಳು ಬಂದಿದೆಯಾ?
ಹೌದು ಖಂಡಿತ ಅವರು ಟ್ರ್ಯಾಕ್ ಮಾಡಿದ್ದಾರೆ. CSC ಸೆಂಟ್ರಿಗೆ ಕಿತ್ಕೊಂಡ್ಬಿಟ್ಟಿದ್ದಾರೆ. ಈಗ ಆಧಾರ್ ಸೆಂಟ್ರ್ BC ಕಿತ್ಕೊಂಡ್ಬಿಟ್ಟಿದ್ದಾರೆ.
ಹಾಂ
ಅವ್ರ ನೆಸಿಟಿ ಇದೆ. ಇವಾಗ ಆಧಾರ್ ಕಾರ್ಡಲ್ಲಿ 100ಕ್ಕೆ 70 ಜನ ಮೊಬೈಲ್ ಯಾರು ಯೂಸ್ ಮಾಡಲ್ಲ, ನಂಬರ್ಗಳು ಚೇಂಜ್ ಮಾಡ್ತಾ ಇರ್ತಾರೆ, ಚೇಂಜ್ ಆಗಿರುತ್ತೆ, ಕಳೆದೋಗಿರುತ್ತೆ, ಮತ್ತೊಂದು ಮಗದೊಂದಿರುತ್ತೆ.
ಹಾಂ
ಆ ಒಂದು ಪಾಯಿಂಟನ್ನು ಕ್ಯಾಚ್ ಮಾಡಿ CSC centre ಮೇಲೆ ಅವರು ಪ್ರಹಾರ ತೀರಿಸ್ಕೊಂಡಿದ್ದಾರೆ.
ಹೌದು.
ನಾವು ಅವತ್ತೊಂದು ದಿವಸಕ್ಕೆ 11 ಜನ 12 ಜನ ದುಡ್ಡು ಕಳ್ಕೊಂಡಿದ್ದೀವಿ.
ಹಾಂ ಹಾಂ
ಎಲ್ಲ 5,500, 2,000, 3,000, 3,000 ಕಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದು ಗ್ರೂಪಲ್ಲಿ ಹಾಕಿದ್ರು, 2-3 ಡೇಸ್ ಬ್ಯಾಕ್ ಹಾಕಿದ್ರು ನಾವು ನಮ್ದಿರೋ ಸೆಂಟ್ರಲ್ ಗೌರ್ಮೆಂಟು ಸಿಂಬಲ್ಲು ಮೋಸ ಮಾಡೋ ಸಾಧ್ಯತೆ ಇಲ್ಲ ಅನ್ನೋ ದೃಷ್ಟಿಯಿಂದ ಹೋಗಿದ್ದೀವಿ.
ಹ್ಞೂ
ಸ್ಟೇಷನ್ಗೆ ಹೋದರೆ ಅವ್ರಿಗೆ ಸ್ವಲ್ಪ ರೇಗ್ಬಿಟ್ಟಿದೆ ನಾನು ಅವ್ರಿಗೆ, ಏನು ಈ ಥರ ಮಾಡಿದ್ದಾರೆ, 24 ಅವರ್ಸಲ್ಲಿ ಕಂಪ್ಲೀಟ್ ರೀಫಂಡ್ ಕೊಡುತ್ತೆ ಅಂತಿರೋಂಥ ಬ್ಯಾಂಕವ್ರು ಕೇಳಿದ್ರೆ, ಈ ಅಕೌಂಟಿಂದ ಆ ಅಕೌಂಟಿಗೆ ಹೋಗಿದೆ ಕಂಡಿಡಿಯೋಕ್ಕೆ ಇವತ್ತವರೆಗೂ ಈ ಕ್ಷಣದವರೆಗೂ ಯಾರಿಗೂ ಆಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಹೋಮ್ ಬಾಟ್ಸ್ಗೆ ಹೋಗಿದ್ದೀನಿ, ಹೆಡ್ ಆಫೀಸ್ಗೆ ಹೋಗಿದ್ದೀನಿ, ಬ್ಯಾಂಕಿಗೆ ಹೋಗಿದ್ದೀನಿ, ಸ್ಟೇಷನ್ಗೆ ಹೋಗಿದ್ದೀನಿ, ನನಗೆ ಸಂಬಂಧಪಟ್ಟ ಇಲಾಖೆಗೆಲ್ಲ ನಾನು ಮೆಸೇಜ್ ಹಾಕಿದ್ದೀನಿ.
ಹ್ಞೂ
ಎಲ್ಲಿ ಹೋಗಿದೆ ಕಂಡು ಹಿಡಿದು ಕೊಡಿ ಸರ್, ಮಿಕ್ಕಿದ್ದು ನಾನು ವಸೂಲಿ ಮಾಡ್ಕೋತೀನಿ ಅಂತ ಪೊಲೀಸರಿಗೂ ಹೇಳಿದ್ದೀನಿ. ಇವತ್ತರೆಗೂ ಯಾವ ಅಕೌಂಟು ಅಂತ ಕಂಡುಹಿಡಿಯೋಕ್ಕೆ ಯಾರ ಕೈಲೂ ಆಗಿಲ್ಲ. ಆ ಮಟ್ಟದಲ್ಲಿ ಅವರು ಕ್ರೈಮ್ ಮಾಡ್ತಾರೆ ಸೈಬರಲ್ಲಿ.
ಹ್ಞೂ ಅಂದರೆ ನಾವು ಇವರು ಎಷ್ಟು ಹುಷಾರಾಗಿದ್ದರು ಇವ್ರಿಗಿಂತ ಅವರು ಹುಷಾರಿರ್ತಾರೆ.
ಅವ್ರಿಗೇನೋ ಹುಷಾರಾಗಿರ್ತಾರೆ.
ಹ್ಞೂ
ನ್ಯಾಚುರಲ್ಲಾಗಿ ನಮ್ಮ ಸಿಸ್ಟಮ್ ಪ್ರಕಾರ ಇವಾಗ ನಾನು ನಿಮಗೆ ದುಡ್ಡು ಕಳಿಸ್ದೆ ಅಂದರೆ ನಿಮ್ಮ ಅಕೌಂಟಿಗೆ ಹೋಗಿರುತ್ತೆ, ನಿಮ್ಮ ಅಕೌಂಟು ನನ್ನಲ್ಲಿ ಮೆನ್ಷನ್ ಆಗಿರುತ್ತೆ, ಅದನ್ನು ಅವರು ಬ್ರೇಕ್ ಮಾಡ್ತಾರೆ, ಕ್ರ್ಯಾಕ್ ಮಾಡ್ತಾರೆ.
ಹೌದು ಹೌದು. ಹ್ಞೂ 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 ಯಾವುದೋ ಒಂದು ಅಕೌಂಟ್ಗೂ ಎಲ್ಲೋ ಒಂದು ಕಡೆಗೆ ಹೋಗಲೇಬೇಕಲ್ಲ, ಅಲ್ಲಿ ಬೇಕಾದ್ರೆ ಅವ್ರ ಅಕೌಂಟ್ ಕ್ಲೋಸ್ ಮಾಡಿ ದುಡ್ಡು ಎತ್ಕೋಬೋದು.
ನನ್ನ ಹೋಗಿ ಹೋಗಿರುತ್ತೆ ಅದು ಅವರು ಅನ್ಅಥರೈಸ್ ಅಕೌಂಟಲ್ಲಿ ಹೋಗಿರುತ್ತೆ, ಬಟ್ ನೇಮ್ ಮಾತ್ರ ಯಾರ್ದೋ ಬರುತ್ತೆ. ಆ ಥರ ಅವರು ಕ್ರ್ಯಾಕ್ ಮಾಡಿರ್ತಾರೆ.
ಅಲ್ಲ, ಏನು ಮಾಡಿದ್ರು ಆ ಅನ್ನ ಯಾರ್ದೋ ನೇಮು ಅವರಾದರೂ ಸಿಕ್ಬೇಕಲ್ಲ.
ಅಂದರೆ ಕಂಡಿಡಿಯೋಕ್ಕಾಗಿಲ್ಲ.
ಹಾಂ
ಈಗ ರೀಸೆಂಟಾಗಿ ಒಂದು ನೋಟಿಸ್ ಬಂತು, ಈ ಕೇಸನ್ನು ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿದೆ ಅಂತ ಬಂತು.
ಹಾಂ
ಯಾಕೆಂದರೆ ಕಂಡಿಡಿಯೋಕೆ ಆಗ್ತಾ ಇಲ್ಲ ಬಂತು ಅವ್ರಿಗೆ. ಜಡ್ಜ್ಗೂ ಕೋರ್ಟಿಂದನೇ ಬಂತು ನೋಟಿಸ್ ನನಗೆ, ನಿಮ್ಮ ಕೇಸನ್ನು ಕ್ಲೋಸ್ ಮಾಡಿದ್ದೀವಿ, ಕಂಡಿಡಿಯೋಕ್ಕಾಗಿಲ್ಲ, ಇದು ಮುಂದಿನ ಕ್ರಮ ನೀವು ಯಾವ ರೀತಿ ಬೇಕೋ ಆ ರೀತಿ ಹೋಗಿ ಅಂತೇಳಿ ಮೆಸೇಜ್ ಹಾಕಿದ್ದಾರೆ.
ಹ್ಞೂ
ನಾನು ನಿಮ್ಗೆ ಕಳಿಸಿದ್ದೀನಿ ಆ ಲೆಟ್ರನ್ನು.
ಹ್ಞೂ ಅದೇ ಈಗ ಕೆಲವು ಸಿಂಬಲ್ಗಳಿದೆಯಲ್ಲ, ನೀವು ಹೇಳಿದ್ರಲ್ಲ, ಆ ಸೆಂಟ್ರಲ್ ಗೌರ್ಮೆಂಟು ಆಧಾರ್ದು ಸಿಂಬಲ್ ಇದೆ, ಅದೇ ಎಂಬ್ಲಮ್ ಹಾಕಿರ್ತಾರೆ, ಅದನ್ನ ನೋಡ್ಬಿಟ್ಟು ನಾವು ಏನು ಮೋಸ ಆಗಲ್ಲ ಅಂತ ಹೇಳಿ ನಂಬಿಬಿಡ್ತೀವಿ ಅಂತ.
ಏನು ಮಾಡೋಕ್ಕಾಗಲ್ಲ. ಹೌದು, ಹಾಂ, ಹೌದು ಹೌದು, ಮೋಸ ಹೋಗ್ತೀವಿ, ನಂಬಿಡ್ತೀವಿ ನಾವು.
ಇದನ್ನು ಯಾವ್ಯಾವ ರೀತಿ ಮಾಡ್ತಾರೆ ಅಂದರೆ, ಈ ಹೆಲ್ತ್ ಇನ್ಶೂರೆನ್ಸ್ ಇದೆಯಲ್ಲ, ಅದಕ್ಕೆ ಆದಿತ್ಯ ಬಿರ್ಲಾ
ಹೌದು, ಸಿಂಬಲ್ಲು, ಲೋಗೋ
ಇದು ಹೆಲ್ತ್ ಇನ್ಶೂರೆನ್ಸ್ ಅಂತೇಳಿ ಅವ್ರದ್ದು ಅರ್ಧ ಲೋಗೋ ತೊಗೊಂಡು ಇವರು ಇನ್ನೇನೋ ಹಾಕ್ಬಿಟ್ಟು, ಅಂದರೆ ಈ ಡೂಪ್ಲಿಕೇಶನ್ ಮಾಡ್ತಾರಲ್ಲ, ಅದು ಬಿಸ್ಲೇರಿ ಅನ್ನೋದು ಇರುತ್ತೆ, ಅದನ್ನು ಬಿಲ್ ಸೇರಿ ಮಾಡ್ತಾರೆ, ಮತ್ತೇನೋ ಮಾಡ್ತಾರೆ, ಒಂದು ವರ್ಡ್ ಚೇಂಜ್ ಮಾಡೋದು, ಈ ಥರ ಜನಗಳನ್ನ ಯಾಮಾರ್ಸೋದಕ್ಕಿಂತಲೇ ಕಾಯ್ತಾ ಇರ್ತಾರೆ.
ಅದು ಮಾಡ್ತಾರೆ. ಹೌದು ಹೌದು, ಕರೆಕ್ಷನ್ಸ್, ಬಿಲ್ ಸರಿ, ಒಂದು ವರ್ಡ್ ಚೇಂಜ್ ಮಾಡಿ ಮಾಡ್ತಾರೆ. ಅದಕ್ಕಿಂತಲೇ ಇರ್ತಾರೆ ಸರ್, ತುಂಬ ಇರ್ತಾರೆ. ಆಮೇಲೆ ಅವ್ರು ಸಿಕ್ಕಾಕೊಂಡ್ರು ಅಂತ ಇಟ್ಕೊಳ್ಳಿ, ಆ ಫೋನಲ್ಲಿ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ, ಅದು ಇನ್ನೂ ಕೋಪ, ಆಲ್ರೆಡಿ ತೊಂದರೆ ಕೋಪ ಇರ್ತಿತ್ತು ನಮಗೆ, ಅವ್ರು ಮಾತಾಡೋದು ಇನ್ನೂ ಕೋಪ ಜಾಸ್ತಿ ಆಗುತ್ತೆ ನಮಗೆ.
ಹ್ಞೂ ಹ್ಞೂ ಹಾಂ ಹಾಂ
ಬರೀ ಹಿಂದಿನಲ್ಲೇ ಮಾತಾಡ್ತಾರೆ, ಹೊಲ್ಸು ಹೊಲ್ಸು ಮಾತಾಡ್ತಾರೆ ಅವರು.
ಹ್ಞೂ
ಆ ಥರ ಅದು ಟ್ರ್ಯಾಕ್ ಮಾಡೋಕ್ಕೆ ಇವತ್ತಿನವರೆಗೂ ಇಂಥ ತಂತ್ರಜ್ಞಾನದೆಲ್ಲ ಮುಂದಿದ್ದೀವಿ, ಅದನ್ನ ಹಿಡಿಯೋಕ್ಕೆ ಇವತ್ತಿನವರೆಗೂ ಆಗಿಲ್ಲ.
ಹ್ಞೂ
ಮೋದಿ ಮೊನ್ನೆ ಅದೇ ಭಾಷಣದಲ್ಲಿ ಮಾಡಿದ್ರು, ಆನ್ಲೈನ್ ಕ್ರೈಮ್ನ ಏನೋ ಒಂದು ಮಾಡ್ತಾಯಿದ್ದೀವಿ, ಅದು ಮಾಡಬೇಕು, ಸಿಕ್ಕಾಕೊಳ್ಳೇಬೇಕು ಅಂತ ಅವರು.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಟೆಕ್ನಾಲಜಿ ಇದ್ರೂ ಯಾವ ಅಕೌಂಟಿಗೆ ಹೋಗಿದೆ ಅಂತ ಇವತ್ತಿನವರೆಗೂ ಕಂಡುಹಿಡ್ದಿಲ್ಲ ಸರ್.
ಹ್ಞೂ
ಇನ್ನು ಯಾವ ಮಟ್ಟದಲ್ಲಿ ಅವರು ಬ್ರಿಲಿಯಂಟ್ ಇದ್ದಾರೋ ಗೊತ್ತಿಲ್ಲ ಅವರು.
ಅಲ್ಲ, ಅವ್ರ ಕೈಲಿ ಮಾಡೋಕ್ಕಾಗುತ್ತೆ, ಅಷ್ಟು ಬ್ರಿಲಿಯನ್ಸ್ ಇದೆ ಅಂದರೆ ಟೆಕ್ನಾಲಜಿ ಅಂತೂ ಇದೆ ಅಂತಾಯಿತು.
ಇದೆ ಇದೆ,
ಆ ಟೆಕ್ನಾಲಜಿನ ನಾವು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಅದನ್ನು ಸ್ಟಾಪ್ ಮಾಡೋದ್ರ ದಿಕ್ಕಿನಲ್ಲಿ ಕೆಲಸ ಮಾಡಬೇಕಾಗಿದೆ.
ಹೌದು, ಮಾಡಬೇಕು.
ಅದನ್ನು ಸರ್ಕಾರ ಮಾಡಬೇಕು.
ವಿಜಯ ಬ್ಯಾಂಕ್, ಅದೇ ಈಗ ಬರೋಡಾ ಬ್ಯಾಂಕ್ ಆಗಿದೆಯಲ್ಲ, ಹೋಗಿದ್ದೆ ಮ್ಯಾನೇಜರ್ ಹೈಯರ್ ಆಫೀಸಲ್ಲಿ ಕೂತ್ಕೊಂಡೆ. I don't want any expectation sir, just I want to money. ನನಗೆ 5,000 ರಿಟರ್ನ್ ಕೊಡ್ಲಿಕ್ಕೆ ಏನು ಬೇಕೋ ಅದು ಮಾಡಿ.
ಹ್ಞೂ
ನಾನು 24 ಅವರ್ಸಲ್ಲಿ ನೀವು ಹೇಳ್ದಂಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ವಿತಿನ್ 24 ಅವರ್ ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರೆ ಹೋಗಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ನನಗೆ ನಿಮ್ಮ ಕೈ ಕೊಡೋಕ್ಕಾಗಲಿಲ್ಲ, ಬೇಡ. ಯಾವ ಅಕೌಂಟಿಗೆ ಹೋಗಿದೆ, ಯಾವ ದೇಶಕ್ಕೆ ಹೋಗಿದೆ, ಯಾವ ಮನುಷ್ಯನಿಗೆ ಹೋಗಿದೆ, ಅವ್ನ ಹೆಸರು, ಕುಲ, ಗೋತ್ರ, ಅಕೌಂಟ್ ನಂಬರ್ ಇರುತ್ತಲ್ವಾ.
ಹ್ಞೂ
ನನ್ನ ಕಾಟಕ್ಕೆ ಅವ್ರು ಯಾವುದೋ ಒಂದು ನಂಬರ್ ತಕ್ಕೊಟ್ರೆ ಪಾಪ, ಆ ನಂಬರಲ್ಲಿ ಅಕೌಂಟೇ ಇಲ್ಲ ಅವ್ರದ್ದು, ಅದು ಬ್ಯಾಂಕ್ ಆಫ್ ಬರೋಡಾನೇ ಅಕೌಂಟು ಇಲ್ಲ, ಅವನ ಹೆಸರು ಇಲ್ಲಲ್ಲ, ಅದು ಚೇಂಜಸ್ ಆಗಿರುತ್ತೆ
ಹಾಂ. ಈ ಎಲ್ಲ ಘಟನೆಗಳಿಂದ ಏನು ಪಾಠ ಕಲ್ತಿದ್ದೀರಾ ನೀವು?
ಸರ್. ನಾನು ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ನಾನು ಎಲ್ಲರಿಗೂ ಹೇಳೋದು ಒಂದೇ, ಈ ಫೇಸ್ಬುಕ್ಕು, ವಾಟ್ಸಪ್ಪು, ಆನ್ಲೈನಲ್ಲಿ ಏನು ಹೇಳ್ತಾರೆ 100ಕ್ಕೆ 99 ಭಾಗ ಸುಳ್ಳಿರುತ್ತೆ ಸರ್.
ಇನ್ನು ಮುಂದಕ್ಕೆ ಹೇಗಿರ್ತೀರಾ ಅದನ್ನು ಹೇಳಿ. ಹಾಂ. ಹ್ಞೂ
ಯಾವ್ಯಾವ ರೀತಿ ಮೋಸ ಮಾಡಬೇಕೋ ಮಾಡ್ತಾಯಿದ್ದಾರೆ, ಬಟ್ ಜನಗಳಿಗೆ ಗೊತ್ತಾಗ್ತಾಯಿಲ್ಲ. ಈ ಶಾಪಿಂಗ್ ಅಂತ ಹೋಗ್ತೀವಲ್ಲ ಸರ್, ಏನೋ ಮೆಟ್ರೋ ಗಿಟ್ರೋ ಅದು ಇದು ಅಂತ ಹೋಗ್ತೀವಲ್ಲ, ಅವ್ರು ಏನಕ್ಕೆ ಕಮ್ಮಿ ಅಂತ ಅನೌನ್ಸ್ ಹಾಕಿದ್ರೆ ನಾವು ಬಿಲ್ ಹಾಕೋ ಅಷ್ಟರಲ್ಲಿ ನಾವು ಸರಿ ಚೆಕ್ ಮಾಡೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ನಮಗೆ ತಿಳಿದಂಗೆ 300-400 ರೂಪಾಯಿ ನಾವು ಎಕ್ಸಸ್ ಕೊಟ್ಟಿರ್ತೀವಿ, ನಾವು ಏನು ಪರ್ಚೇಸ್ ಮಾಡಿರ್ತೀವಿ ಅದಕ್ಕೆ ಎಕ್ಸಸ್ ಕೊಟ್ಟಿರ್ತೀವಿ. ಯಾವ ಜನಕ್ಕೂ ಇವತ್ತರೆಗೂ ಅರ್ಥ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಸಂತೆ ಅಂತಿತ್ತು, ಅದು ಭಾಳ ಬೆಸ್ಟ್ ಇತ್ತು, ಅದೇ ಥರ ಬಂದರೆ ಮುಂದೆ ತುಂಬ ಒಳ್ಳೆಯದು. ಏನು ಬೇಕೋ ಅದು ತೊಗೊಂಡು ಅಲ್ಲೇ ಸ್ಪಾಟಲ್ಲೇ ತೊಗೊಂಡು ಬರ್ತೀವಿ. ಅದು ಪದ್ಧತಿ ಮತ್ತೆ ಬರಬೇಕು, ಜನ ಅದು ಕಲಿಬೇಕು ಸರ್, ಪ್ರತಿಯೊಬ್ಬರು ಅದು ಕಲಿಬೇಕು. ಏನು ಬೇಕೋ ಅದು ನಾವು ದಿನಸಿ ಅಂಗಡಿಗೆ ಹೋಗಿ ತೊಗೊಂಬರ್ಬೇಕು. ಇದೆಲ್ಲ ಆನ್ಲೈನು ತುಂಬ ಮೋಸ ಇದೆ ಅದು ಅನ್ನಕ್ಕಂತ ಎಲ್ಲ ಮೋಸ ಅಂತ ಹೇಳಲ್ಲ, ಕೆಲವು ಒಳ್ಳೆಯವರು ಇದ್ದಾರೆ, ಬಟ್ ಆಲ್ಮೋಸ್ಟು ಮೋಸ ಜಾಸ್ತಿ ಇದೆ ಅಷ್ಟೇ.
ನಿಮ್ಮ ಎಲ್ಲ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ.
ಖಂಡಿತ
ಒಂದು ಕಡೆ ಸಿನಿಮಾ ರಂಗದ ಅನುಭವ, ಇನ್ನೊಂದು ಕಡೆ ಈ ಕ್ಯಾಲೆಂಡರ್ನ ಸೃಷ್ಟಿ ಮಾಡಿದಂಥ ಅನುಭವ, ಆಮೇಲೆ ಆನ್ಲೈನಲ್ಲಿ ನಿಮಗಾದಂಥ ಮೋಸದ ಅನುಭವ.
ಹೌದು ಸರ್,
ನೀವು ಗ್ರಾಹಕರಿಗೆ ಒಂದು ಸೇವಾ ಕೇಂದ್ರನ ಮಾಡಿ ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಹೊರಟವ್ರನ್ನ ನಿಮ್ಮನ್ನೂ ಯಾಮಾರಿಸೋವಂಥವ್ರು ಇದ್ದಾರೆ.
ಖಂಡಿತ ಖಂಡಿತ
ಅಂದರೆ ಎಷ್ಟು ಅವರು ಮುಂದಿದ್ದಾರೆ ನಮಗಿಂತ ಅನ್ನೋದು ಗೊತ್ತಾಗುತ್ತೆ.
ಖಂಡಿತ ಖಂಡಿತ ಖಂಡಿತ
ಅಂದರೆ ನಮ್ಮ ಸೇನೆಗಿಂತ ಈ ಭಯೋತ್ಪಾದಕರು ಇದ್ದಾರಲ್ಲ, ಅವರೇ ಎಷ್ಟೋ ಸರಿ ಮುಂದೆ ಹೋಗ್ತಾರಲ್ಲ, ಆ ರೀತಿಯ ಒಂದು ಪರಿಸ್ಥಿತಿ ಇಲ್ಲಿ ನಮ್ಮ ಆನ್ಲೈನ್ ಒಂದು ಈ ಬ್ಯಾಂಕಿಂಗ್ ವ್ಯವಹಾರದಲ್ಲೂ ನಡೀತಾ ಇದೆ.
ಕರೆಕ್ಟ್ ಸರ್. ಇದೆ ಸರ್, ಖಂಡಿತ ಇದೆ ಸರ್.
ಅದು ನೀವು ಹೇಳ್ದಂಗೆ ನಾವು ಏನು ಬೇಕೋ ಅಷ್ಟರಲ್ಲಿರಬೇಕು, ಎಷ್ಟು ಬೇಕೋ ಅಷ್ಟರಲ್ಲೇ ಇರಬೇಕು. ಆಮೇಲೆ ಯಾವುದೇ ಒಂದು ಕೆಲಸ ಮಾಡುವಾಗ ಹರಿಬರಿನಲ್ಲಿ ಒತ್ತಡಕ್ಕೆ ಒಳಗಾಗಿ ಮಾಡದೆ ಸಹನೆಯಿಂದ ಒಂದು ನಾಲ್ಕು ಜನರ ಹತ್ರ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯ ಕೇಳಿಕೊಂಡು ಮುಂದಕ್ಕೆ ಹೆಜ್ಜೆ ಇಟ್ಟರೆ ಈ ರೀತಿಯ ಅನುಭವಗಳಾಗೋದು ಕಡಿಮೆ ಆಗುತ್ತೆ.
ಮಾಡಬಾರ್ದು.
ಅದಾಗಲಿ ಅನ್ನೋ ಸದುದ್ದೇಶದಿಂದ ನಾವು ಈ ಸಂಚಿಕೆನ ಮುಂದೆ ಇಡ್ತಾ ಇದ್ದೀವಿ. ನೀವು ಬಂದು ಈ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್, ಖಂಡಿತ ಧನ್ಯವಾದಗಳು.